ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಟ್ರೋಫಿ ಗೆದ್ದ ಕ್ಷಣದಿಂದಲೇ ಗಿಲ್ಲಿ ನಟ ಅವರ ಜೀವನವೇ ಸಂಪೂರ್ಣವಾಗಿ ಬದಲಾಗಿದೆ. ರಿಯಾಲಿಟಿ ಶೋ ವಿನ್ನರ್ ಆಗಿ ಹೊರಬಂದ ನಂತರ ಗಿಲ್ಲಿ ನಟ ಅವರಿಗೆ ಅಪಾರ ಜನಪ್ರಿಯತೆ ಸಿಕ್ಕಿದ್ದು, ಸಿನಿಮಾ ತಾರೆಯರು, ರಾಜಕಾರಣಿಗಳು, ಉದ್ಯಮಿಗಳು, ವಿವಿಧ ಶೋಗಳು, ಸಮಾರಂಭಗಳು ಮತ್ತು ಕಾರ್ಯಕ್ರಮಗಳಲ್ಲಿ ಅವರು ವಿಶೇಷ ಅತಿಥಿಯಾಗಿ ಭಾಗವಹಿಸುತ್ತಿದ್ದಾರೆ. ಈ ಕಾರಣದಿಂದಾಗಿ ಗಿಲ್ಲಿ ನಟ ಅವರನ್ನ ನೇರವಾಗಿ ಭೇಟಿ ಮಾಡುವುದು ಈಗ ಸುಲಭವಲ್ಲ ಎನ್ನುವ ಮಾತುಗಳು ಕೇಳಿಬರ್ತಿದೆ. ಆದ್ರೆ ಇದೇ ಜನಪ್ರಿಯತೆ ಇದೀಗ ಗಿಲ್ಲಿ ನಟ ಅವರಿಗೆ ಸಂಕಷ್ಟವನ್ನ ತಂದೊಡ್ಡಿದಂತೆ ಕಾಣಿಸ್ತಿದೆ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಇದ್ದ ಸಮಯದಲ್ಲೇ ಒಬ್ಬ ಅಭಿಮಾನಿ ತನ್ನ ಕೈಗೆ ಗಿಲ್ಲಿ ನಟ ಅವರ ಫೋಟೋವನ್ನ ಟ್ಯಾಟೂ ಹಾಕಿ ಬಂದಿದ್ರು. ಈ ವಿಚಾರ ಗಿಲ್ಲಿ ನಟ ಅವರಿಗೂ ತಿಳಿದು ಅವರು ಆ ಅಭಿಮಾನಿಯ ಬಗ್ಗೆ ಸಂತಸ ವ್ಯಕ್ತಪಡಿಸಿದ್ರು. ಮನೆಯಿಂದ ಹೊರಬಂದ ಮೇಲೆ ಖಂಡಿತ ಅವರನ್ನ ಭೇಟಿ ಮಾಡಿ ಧನ್ಯವಾದ ಹೇಳ್ತೇನೆ ಎಂದು ಗಿಲ್ಲಿ ನಟ ಮಾತು ಕೊಟ್ಟಿದ್ರು. ಆದ್ರೆ ಈಗ ಅದೇ ಅಭಿಮಾನಿ ಮಾಧ್ಯಮಗಳ ಮುಂದೆ ಬಂದು ಗಿಲ್ಲಿ ನಟ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡ್ತಿದ್ದಾರೆ. ಗಿಲ್ಲಿ ನಟ ಕೊಟ್ಟ ಮಾತನ್ನ ಉಳಿಸ್ಕೊಳ್ಳಿಲ್ಲ, ಅಭಿಮಾನಿಗಳನ್ನ ಗೌರವಿಸುವುದಿಲ್ಲ ಮತ್ತು ದುಡ್ಡಿರುವವರನ್ನಷ್ಟೇ ಭೇಟಿ ಮಾಡ್ತಾರೆ ಎಂದು ಆ ಅಭಿಮಾನಿ ಬಹಿರಂಗವಾಗಿ ಹೇಳಿಕೆ ನೀಡಿದ್ದಾರೆ. ಅಭಿಮಾನಿಯ ಮಾತಿನ ಪ್ರಕಾರ ಗಿಲ್ಲಿ ಭೇಟಿ ಮಾಡ್ತೀನಿ ಅಂತ ಹೇಳಿದ್ರು, ಆದ್ರೆ ಎಷ್ಟೊಂದು ದಿನವಾದ್ರೂ ಭೇಟಿಯಾಗಿಲ್ಲ. ಅವರಿಗಾಗಿ ನಾವು ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ತೆಗೆದುಕೊಂಡು ಬಂದಿದ್ವು. ಅವರ ಅಣ್ಣನಿಗೆ ಕರೆ ಮಾಡಿ ಗಿಲ್ಲಿಗೆ ಪ್ರಸಾದ ಕೊಡಬೇಕು ಎಂದು ಹೇಳಿದ್ವು, ಆದ್ರೆ ಯಾವುದೇ ರೀತಿಯ ಅವಕಾಶ ಸಿಗ್ಲಿಲ್ಲ ಎಂದು ನೋವು ವ್ಯಕ್ತಪಡಿಸಿದ್ದಾರೆ. ಇನ್ನು ಮುಂದುವರೆದು ಮಾತನಾಡಿದ ಅವರು, ಗಿಲ್ಲಿ ಈಗ ದುಡ್ಡಿರೋ ವ್ಯಕ್ತಿಗಳನ್ನ ಮಾತ್ರ ಮೀಟ್ ಮಾಡ್ತಿದ್ದಾರೆ, ಸಾಮಾನ್ಯ ಅಭಿಮಾನಿಗಳಿಗೆ ಅವರ ಬಳಿ ಹೋಗೋಕೆ ಅವಕಾಶವೇ ಇಲ್ಲ. ಐವತ್ತು ಕೋಟಿ ಓಟ್ಗಳ ಬೇಕಾಗಿದ್ದಾಗ ಅಭಿಮಾನಿಗಳು ಬೇಕಾಯ್ತು, ಆದ್ರೆ ಅಭಿಮಾನಿಗಳನ್ನ ಮೀಟ್ ಮಾಡೋಕೆ ಮಾತ್ರ ಸಮಯ ಇಲ್ವಾ ಎಂದು ಪ್ರಶ್ನಿಸಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.